ಈಗ ನಾವು ಮೂರು ಜನ ಊಟ ಮಾಡಕತ್ತೀವಿ ನೋಡ್ರಿ ಫ್ರೆಂಡ್ಸ. ಬರ್ರಿ ಈಗ ಊಟ ಮಾಡಾಮಿ. ನನ್ನ ಫೇವ್ರೇಟ್ ನೋಡ್ರಿ ಫ್ರೆಂಡ್ಸ್ ಪುಂಡಿ ಪಲ್ಯ ಅಂದ್ರೆ. ಎಲ್ರಿಗೂ ಬೆಳಗಿನ ಶುಭೋದಯ, good morning, welcome to Ambika Santosh Kutumba blogs. ಬರೀತಿ ಬ್ಲಾಗ್ನಾಗ ಏನೇನು ಆಗ್ತದೆ, ಏನು ಏನು ಸುದ್ದಿ ನೋಡಮಂತ್ರಿ ಫ್ರೆಂಡ್ಸ. ತೋ ಹಾಸ್ಗಿರಿ ಎಲ್ಲ ತೆಗ್ದೇನಿ ರೀ, ಕಸ ಗುಡಿಸ್ಬೇಕ್ರಿ ನಾವು. ಎಲ್ಲ ಬ್ಯೂಟಿ ಸಾಮಾನುಗಳೆಲ್ಲ ಅಲ್ಲಿ ಅಲ್ಲೇ ಕೂತಾವ ನೋಡ್ರಿ. ಎಲ್ಲ ಚಂದ ನೀಟ್ ಮಾಡ್ಕೋಬೇಕು ಬೆಡ್ ಅದು. ಬಟ್ ಫಸ್ಟ್ ಚಹಾ ಕುಡ್ಲಿಕ್ಕತ್ತೀನಿ ರೀ ನಾನು. ಇವತ್ತಿನ ಬ್ಲಾಗ್ ರೀ ಫುಲ್ ಗಡ್ಬಡ್ ಗಡ್ಬಡ್ ಆಗಿತ್ತು ನೋಡ್ರಿ. ಇವತ್ತೇನು ಬ್ಲಾಗ್ ಮಾಡಲಿಲ್ಲ. ಮುಂಜೆ ಮುಂಜಾನೆ ಭಾಳ ಸಿಟ್ಟು ಬಂದಿತ್ತು, ಹಂಗಂತ ಕೇಸಿ ಯಾವುದೂ ಬ್ಲಾಗೇ ಮಾಡಿಲ್ಲ. ಸಂತೋಷ್ ಅಂತೂ ಒಟ್ಟು ಹೇಳಿದೆ ಕೇಳಾಗ್ಯಾರ ಇತ್ತೀಚಿಗಂತೂ. ಸೊ Shravan ಹೊಂಟದ, ಹಂಗೆ ಮಾಡಮ್ ಹಿಂಗೆ ಮಾಡಮ್ ಅಂತ ಏನೆಲ್ಲ ಹೇಳಕತ್ತೀನಿ. ಬಟ್ ಅವೆಲ್ಲ ನಮಗೆ ನಡೆಯಲ್ಲ, ಅವೆಲ್ಲ ನಮಗೆ ಹೇಳಕ್ಕೆ ಬರಬೇಡ. ನೀ ಭಲೆ ನೀ ವಿಡಿಯೋನೇ ಸ್ಟಾಪ್ ಮಾಡು, ಬಟ್ ನಾನು ನಾ ಸ್ಟಾಪ್ ಮಾಡಲ್ಲ ಅಂತ ಅಂದ್ಬಿಟ್ರು ಖಡ ಮುಡಿಯಾಗಿ ನನಗೆ. ಸೊ ನೀವೆಲ್ಲ ಕಮೆಂಟ್ನಾಗ ಹೇಳ್ತೀರಕ್ಕ ಶ್ರಾವಣದಾಗ ಮನೆ ಸ್ವಚ್ಛ ಮಾಡಿರಿ, ನಾನ್ ವೆಜ್ ಬಿಡ್ರಿ, ಅದು ಬಿಡ್ರಿ, ಇದು ಬಿಡ್ತಾ. ಇಂಡೈರೆಕ್ಟಾಗಿ ಹೇಳ್ಬೇಕಂದ್ರೆ ಅವೆಲ್ಲ ಎಗ್ರಿ ಆಗಲ್ಲಾಗ್ಯಾರ ಸಂತೋಷ್ ಅವರು. ಊರಾಗ್ರೆ ಮಾಡ್ತಾರೆ, ಇಲ್ಲಂತೂ ಮಾಡ್ಬಿಡಲ್ಲಾಗ್ಯಾರ ಅವರು. ನೋಡಮ್ರಿ, ಇನ್ನು ಸಂಜೆ ಬಂದ್ಬೇಕು, ಇನ್ನೂ ಒಂದ್ಸಲ ಕೇಳ್ತೀನಿ ಏನಂತಾನೆ, ಏನು ಏನು ಸುದ್ದಿ ಅಂತ ಕೇಸೇನ್ರ. ತೋ ನಾನು ಏನು ಮಾಡಿದೆ, ನಿನ್ನೆ ರಾತ್ರಿ ಬಟ್ಟೆ ಒಗ್ದೆಲ್ಲ ಅವನು ಹೋಗ್ಕೇಸೇನ್ರ ಒಣಗಿಸ್ಬಿಟ್ಟೇನಿ ರೀ ನಾನು ಹೊರಗೆ. ಈ ಸಿಟ್ಟಿನ ಚಿಕ್ಕು ಮಿಕ್ಕು ಬರೀ ಮ್ಯಾಗಿನೇ ಮಾಡ್ಕಟ್ಟೆದ್ ನೋಡ್ರಿ, ಮತ್ತೇನೂ ಮಾಡ್ಕಟ್ಟಿಲ್ಲ, ಅಟ್ಟ ತಾಪ್ ಬಂದಿತ್ತು ನನಗೆ. ತೋ ಈಗ ಚಹಾ ಬಿಸ್ಕಿಟ್ ತಿನ್ಲತ್ತೀನಿ ರೀ ನಾನು. ಅವರೆಲ್ಲರೂ ಹೋದರ್ರಿ. ತೋ ಈಗ ನಾವು ಬೇಕಿದ್ದೀನಿ ಮನ್ಯಾಗ. ತೋ ಮಧ್ಯಾಹ್ನಕ್ಕೂ ಸ್ವಲ್ಪ ದಾಲ್ ಕಿಚಡಿ ಅದು ಮಾಡ್ಬೇಕಂತಲ್ಲತ್ತೀನಿ ರೀ. ನೋಡಮ್ರಿ ಏನೇನು ಮಾಡ್ತೀನಿ ಏನೇನು ಬಿಡ್ತೀನಿ ಅಂದ್ರೆ. ಊರಲ್ಲೇ ಪುಂಡಿ ಪಲ್ಯ ತಂದಿದ್ದು ಅದು ಹಂಗಿಂದ ಹಾಗೆ ಕೂತದ ನೋಡಿ. ನಾ ಮಾಡ್ಕೊಂಡು ತಿಂತೀನಿ ಅಂದ್ರೆ ಭೀ ಇಲ್ಲ, ದಿನ ವೆರೈಟಿ ವೆರೈಟಿ ಅಡುಗೆ ಅಲ್ಲತ್ತದು. ಅದು ನಂಗೆ ಪುಂಡಿ ಪಲ್ಯ ಅಂದ್ರೆ ನನ್ನ ಪ್ರಾಣ ರೀ. ಸೊ ಅದಕ್ಕೂ ಮಾಡ್ತೀನಿ ರೀ ಇವತ್ತು. ಹಳ್ಳ ಅದು ಏನ್ರ ಅದೇನು ನೋಡಮ್ಮ ಇದ್ರಾಗ. ಹುಸಿ ಅದು ಆಗ್ಯಾವ್ರಿ, ಯಾಕಂದ್ರೆ ಭಾಳ ದಿನ ಆಯ್ತು ತಂದು. ನಾನು ನೋಡ್ರಿ ಈಗ ನೀಟಾಗಿ ಎಲ್ಲ ಹಸನ್ ಮಾಡ್ಕೊಂಡೇನಿ ರೀ. ಈಗ ಇದಕ್ಕೆ ತೊಗರಿಬೇಳೆ, ಹೆಸರುಬೇಳೆ, ಕಡ್ಲಿಬೇಳೆ, ಮತ್ತಂದ್ರೆ ಅಲಸಂದಿ ಕಾಳು, ಮತ್ತಂದ್ರೆ ಬಟಾಣಿ ಎಲ್ಲ ಹಾಕಿ ನೋಡಿದ್ರೆ ಇವಕ್ಕೆ ನೆನೆ ಇಟ್ಟು ಬಿಡ್ತೀನಿ ರೀ ಒಂದು ಸ್ವಲ್ಪ ಹೊತ್ತು. ಸರ ಸರ ಬಿಸಿಗೆ ಭಾಂಡನೂ ತೊಳ್ಕೊತೀನಿ ರೀ ಫ್ರೆಂಡ್ಸನ. ಕಿಚನ್ ನೋಡ್ರಿ ಪೂರಾ ಅಸ್ತವ್ಯಸ್ತ ಹೆಂಗಾಗ್ಯದ್ರಿ ಪೂರಾ. ಪುಂಡಿ ಪಲ್ಯ ಮುಂದೆ ನೋಡ್ರಿ ಯಾವ ಪಲ್ಯ ಭೀ ಇಲ್ಲ ನೋಡ್ರಿ ಫ್ರೆಂಡ್ಸ್. ಖರೆ ಅದ ಸುಳ್ಳು ಅದ ಹೇಳ್ರಿ. ಹೌದಿಲ್ಲ? ಉತ್ತರ ಕರ್ನಾಟಕ ಮಂದಿ ಪುಂಡಿ ಪಲ್ಯ, ಜೋಳದ ರೊಟ್ಟಿ ಇಲ್ಲಂದ್ರೆ ಕಟ್ಟಿ ರೊಟ್ಟಿ ಇತ್ತಲ್ರಿ ಮುಗೀತು ನೋಡ್ರಿ. ಈಗ ನೋಡಿದ್ರಿ ಬಾಯಾಗ ನೀರು ಹೊಂಟದ, ಯಾವಾಗ ಮಾಡಲಿ ಅನ್ಸ್ಲತ್ತದ ನನಗೆ. ಬೆಳಗ್ಗೆ ಬೆಳಗ್ಗೆನೆ ಸಫಾಯಿ ಅಭಿಯಾನ ಶುರು ಆಗ್ಯದ ನೋಡ್ರಿ. ಇವೆಲ್ಲ ಮೆನಿಕ್ಯೂರ್, ಪೆಡಿಕ್ಯೂರ್, ಮತ್ತಂದ್ರೆ ಫೇಶಿಯಲ್ ಕಿಟ್ಟ, ಮತ್ತಂದ್ರೆ ನೋಡಿ ಅಂತಾರೆ ಹೇರ್ ಸ್ಪಾ ಅದು ಎಲ್ಲ ಅದಲ್ರಿ, ಹೇರ್ ಮಸಾಜ್ ಅದು ಎಲ್ಲ ಇಟ್ಟು ನೋಡ್ರಿ. ಬಾಡಿ ಬ್ಲೀಚ್ ಎಲ್ಲ ಕ್ಲೀನ್ ಮಾಡಿ ನೀಟಾಗಿ ಇಡ್ಲತ್ತಿ ನೋಡ್ರಿ ಇವೆಲ್ಲ ಸಾಮಾನುಗಳ್ರಿ. ನಾ ಫುಲ್ ಮನೆ ತುಂಬ ಆಗ್ಬಿಟ್ಟವ್ರಿ ಇವೆಲ್ಲ.
ಏನು ನಡ್ಸತ್ತಿದ್ದಿ?
ನಾ
ಹ್ಞೂ
ಇದು ನೋಡಪ್ಪ, ಶ್ರಾವಣ ಸ್ಟಾರ್ಟ್ ಆಗ್ಯದ, ಎಲ್ಲರದು ಮನಿ ಸ್ವಚ್ಛ ಮಾಡ್ಲತ್ತಾರ.
ಹ್ಞೂ
ಸೊ ಊರಾಗ್ನು ಮನಿ ಸ್ವಚ್ಛ ಮಾಡ್ಲತ್ತಾರ ಅತ್ತಿ ಫೋನ್ ಮಾಡಿಳು. ಅದಕ್ಕೆ ನಾ ಏನ್ ತಿಳ್ಕೊಂಡ, ನನ್ನ ಕೈಲಿ ಎಷ್ಟು ಹತ್ತದಟ್ಟು ಸ್ವಚ್ಛ ಮಾಡಮ್ಮ ಅಂತ ಅಲ್ಲಾಗತ್ತೀನಿ. ಯಾಕಂದ್ರೆ ನನಗೂ ಏನಂತಾರೆ, ನಾಳೆ ನಾನು ತಲೆ ತೊಕೊಂಡ್ಬಿಡ್ತೀನಿ. ಅದಕ್ಕೋಸ್ಕರ ನಾನು ಏನು ಸುಮ್ಮನೆ ಇವರೇ ಸ್ವಚ್ಛ ಮಾಡ್ಕೋತೀನಿ, ಹೌದಲ್ರಿ? ಬೇಕಾದ್ರೆ ಸಂಡೇ ದಿನ ಎಲ್ಲ ಕೋದಿ ಗೀದಿ ಒಗ್ದರಾಯ್ತು, ಬೆಡ್ಶೀಟ್ಗಳು ಇಸು. ಸೊ ಅದಕ್ಕೆ ನಾನು ಮಾಡತ್ತೀನಿ ರೀ, ಇದು ಈಸು ಚಂದ ಸ್ವಚ್ಛ ಮಾಡ್ಕೇಸ ಇಟ್ಬಿಡ್ತೀನಿ. ಅವೆಲ್ಲ ಟೇಬಲ್ ಗೀಬಲ್ ಎಲ್ಲ ಸ್ವಚ್ಛ ಮಾಡಿ ಇಟ್ಬಿಟ್ಟಲ್ರಿ, ಸೊ ಆಸಾನಿ ಆಗ್ತದಲ್ರಿ. ಸೊ ಹಂಗಂತ ಇವೆಲ್ಲ ಚಂದ ಸ್ವಚ್ಛ ಮಾಡತ್ತೀನಿ. ಇದು ಈಟು ಮ್ಯಾಗಿನ ಗಬಾಳ ಅದ ನೋಡ್ಕಿದ್ರಾಗಿಂದ ಚಿಕ್ಕ ಕೊಟ್ಟು ಗಬಾಳ ಗಬಾಳ ಮಾಡಿ ಇಟ್ಬಿಟ್ಟಿದ್ದಾರೆ ನೋಡ್ರಿ.
ಈಗ ನಾ ಬಿ ಸಾಲಿಂದ ಬಂದೀನಿ. ಈಗ ನಾ ಬಿ ಫ್ರೆಶ್ ಅಪ್ ಆಗೀನಿ. ಈಗ ನಾ ಬಿ ಮಮ್ಮಿಗೆ ಹೆಲ್ಪ್ ಮಾಡ್ತೀನಿ ಎಲ್ಲಕ್ಕ.
ಹ್ಮ್ ಇದು ನಾವು ಕುಲ್ಲು ಮನಾಲಿ ಇದಾಗ ತಗೊಂಡಿದ್ವಿ ರೀ. ಅವಾಗ ಹೋಗಿದ್ವಿ ಅಲ್ರಿ ನಾವು ಕುಲ್ಲು ಮನಾಲಿಗೆ. ಅವಾಗ ಪೂರಾ ನೋಡ್ರಿ ಹೆಂಗಾಗ್ಯದ, ಪೂರಾ ಮುರಿದು ಮೂರ ಬಟ್ಟಿ ಆಗ್ಯದ.
ಆಮೇಲೆ ತೋರ್ಸನ್ ಸತಿ ತೋರಿಸಿ.
ಹ್ಮ್ ಸಂತೋಷ್, ಅಂಬಿಕಾ, ಯಶ, ಆಶೀಶ್ ಪಾರ್ಗಳು ಎಲ್ಲ ಹ್ಯಾಂಗ್ ಮಾಡಿ ಇಟ್ಬಿಟ್ಟ. ಇದು ಚಂದ ವರ್ಷ ನಿಂದ್ರ ಅರ್ವಿ ನಿಂತ ಆಮೇಲೆ. ನೋಡ್ರಿ ಫ್ರೆಂಡ್ಸ್, ನಮ್ಮ ಮನೆ ಈಗ ಆಲ್ಮೋಸ್ಟ್ ಇಷ್ಟ ಆಗ್ಯದ ನೋಡ್ರಿ ಫ್ರೆಂಡ್ಸ. ನಿಮ್ಮೆಲ್ಲರಿಗೆ ಹೆಂಗೆ ಅನಿಸ್ಲತ್ತದ, ಏನು ಏನು ಸುದ್ದಿ ಅಂತ ಕೇಸಿ ನಂಗೆ ನೀವೆಲ್ಲರೂ ಕಮೆಂಟ್ನಾಗ ಹೇಳ್ಬೇಕು ನೋಡ್ರಿ, ಓಕೆನಾ? ಸೊ ನನಗಂತೂ ಸಿಕ್ಕಾಪಟ್ಟೆ ಖುಷಿ ಆಗ್ಲತ್ತದ, ಫೈನಲಿ ನಮ್ಮ ಮನೆ ಆಗ್ಲಕತ್ತದ ಅಂತ ಕೇಸಿನ. ಸೊ ಭಾಳ ದಿನದ ಕನಸು ಅಂತಾರಲ್ರಿ, ಒಂದು ಮಿಡಲ್ ಕ್ಲಾಸ್ ಕುಟುಂಬದವರಿಗೆ, ಒಂದು ಹಳ್ಳಿ ಜನಕ್ಕೆ ಒಂದು ಮನೆ ಅನ್ನೋದು ಒಂದು ಭಾಳ ಒಂದು ಇಂಪಾರ್ಟೆಂಟ್ ಇರ್ತದೆ. ನಿಮಗೆಲ್ಲ ಗೊತ್ತಿದ್ದಿದೆ ಮತ್ತು ಅದ. ಅಲ್ಲಿ ನೋಡ್ರಾಗ ನಮ್ಮ ಮಾಮ ನೋಡ್ರಿ, ಇಷ್ಟು ಕೆಲಸ ಮಾಡ್ತಾರೆ ರೀ ಅವರು, ಒಂದು ಸ್ವಲ್ಪನೂ ರೆಸ್ಟ್ ಮಾಡಂಗಿಲ್ಲ ನೋಡ್ರಿ. ಕೆಲಸನೇ ಕೆಲಸ ಮಾಡ್ಕೊತಿರ್ತಾರೆ ಯಾವಾಗ ನೋಡಿದಾಗ. ತೋ ನಿಮ್ಮೆಲ್ಲರ ಆಶೀರ್ವಾದ ಇರಬೇಕು, ದೇವರ ಆಶೀರ್ವಾದ ಇರಬೇಕು. ಜಲ್ದಿ ಜಲ್ದಿ ನಮ್ಮ ಮನೆ ಆಲ್ ಅಂತ ಕೇಸಿಂದ್ರ ನೀವು ಭೀ ಆಶೀರ್ವಾದ ಮಾಡಿರಿ, ದೇವ್ರನ್ನೂ ಆಶೀರ್ವಾದ ಮಾಡ್ತಾರೆ ಅಂತ ಕೇಸಿ ನನ್ಗೆ ಅನ್ನಿಸ್ತದ. ತೋ ನಿಮ್ಮೆಲ್ಲರಿಗೆ ಮನೆ ಹ್ಯಾಂಗೆ ಅನಿಸ್ತದ, ಏನು ಏನು ಸುದ್ದಿ ಅಂತ ಕೇಸಿ ನನಗೆ ಕಮೆಂಟ್ನಾಗ. ನನಗಂತೂ ಸಿಕ್ಕಾಪಟ್ಟೆ ಖುಷಿ ಆಗ್ಯದ, ಏನು ಮಾತಾಡ್ಬೇಕು ಅನ್ನೋದೇ ಗೊತ್ತೇ ಆಗಲ್ಲ ಆಗ್ಯದ ನೋಡ್ರಿ ಫ್ರೆಂಡ್ಸ್ ನನಗಂತೂ. ತೋ ಯಾವ ಟೈಪ್ ಮನೆ ಕಟ್ಲತ್ತೀವಿ, ಎಷ್ಟು ರೂಮ್ ಆಲತ್ತದ ನೋಡಮ್, ನೀವು ಕಮೆಂಟ್ನಾಗ ಹೇಳ್ರಿ ನೋಡಮ್. ಹೆಂಗೆ ಹೆಂಗೆ ಅದ ನಿಮ್ಮ ನಿಮ್ಮ ಐಡಿಯಾ ಹೆಂಗದ ಹೇಳ್ರಿ ನೋಡಮ್ ನನಗೆ.
ಮತ್ತೆ ಏನು ಅಡುಗೆ ಏನು ಉಪವಾಸ ಮಾಡ್ಕೋಬೇಕು?
ಕಿಚಡಿ ಇಟ್ಟು ಬಂದೇನಣ್ಣ,
ಹ್ಞೂ ಹಶು ಆಲತ್ತದ.
ಕಿಚಡಿ ಇಟ್ಟು ಬಂದೀನಿ ಕಿಚಡಿ. ಓಕೆ, ಮ್ಯಾಗಿಂದೆಲ್ಲ ಈ ಕಡೆ ಸರ್ಸ್ ಮಮ್ಮ ಜಲ್ದಿ. ಅಲ್ಲಿ ನೋಡಿ ಮ್ಯಾಗ ಇಡ್ಲತ್ತೀನಿ ನೋಡಗ, ಹಂಗಂಗ ಹಂಗಂಗ ಮಾಡಿ ಜೋಡ್ಸಿ ಇಡ್ಲತ್ತೀನಿ.
ಹ್ಞೂ
ಎಲ್ಲ ಸ್ವಲ್ಪ ಚಂದ ತೊಳ್ಕೊಬೇಕು, ಎಲ್ಲ ಭಾಳ ಗಿಚಡ್ ಗಿಚಡ್ ಆಗ್ಯಾವ.
ನೋಡ್ರಿ ಈಗ ಕಿಚಡಿ ಮಾಡೀನಿ, ಬಿಸಿ ಬಿಸಿ ಕಿಚಡಿ ಮಾಡೀನಿ, ದಾಲ್ ಕಿಚಡಿ.
हम्म हम लोग क्या लेते हैं? क्या लेते हैं? खाना लेते पेड़ों से।
ಮತ್ತಂದ್ರೆ ನೋಡ್ರಿ ಮಜ್ಜಿಗೆ ರೀ, ಮತ್ತಂದ್ರೆ ಉಪ್ಪಿನಕಾಯಿ ಅದ ರೀ.
ऑक्सीजन लेते हैं। और हम छोड़ते क्या है?
ಈಗ ಇದೇ ನಮ್ದು ಊಟ ಅದ ನೋಡ್ರಿ ಫ್ರೆಂಡ್ಸ್. ಅಥವಾ ಬರ್ರಿ ಈಗ ಊಟ ಮಾಡಾಮಿ.
ಊಟ ಮಾಡವಿ ಖಿಚಡಿ ಮಜ್ಜಿಗೆ ಮತ್ತು ಉಪ್ಪಿನಕಾಯಿ.
ಬರೀ ಕಿಚಡಿ ತಿನ್ನಮಿ. ಹೆಂಗಾಗ್ಯದ ಮಮ್ಮ?
ಮಸ್ತ್.
ನಮ್ಮ ಚಿಕ್ಕು ಮಿಕ್ಕು ಕಿಚಡಿ ಅಂದ್ರೆ ಭಾಳ ಇಷ್ಟ, ನನಗೂ ಇಷ್ಟ ರೀ. ಈಗ ಫುಲ್ಲು ಸುಸ್ತಾಗೇನ್ರಿ. ಮನೆಯೆಲ್ಲ ಹ್ಯಾಂಗೆ ಕ್ಲೀನ್ ಮಾಡೀನಿ ಏನು ಏನು ಸುದ್ದಿ ಅಂತ ನಾನು ನಿಮಗೆ ಊಟ ಮಾಡ್ಬೇಕು ಆಮೇಲೆ ಈಗತ್ತೆ ತೋರಿಸ್ತೀನಿ ರೀ. ಫುಲ್ಲು ಸುಸ್ತಾಗೇನು, ಟೊಂಕ ನಂಗೆ ಫುಲ್ ಸಟ್ಟ ಸಟ್ಟ ಹೊಡ್ಲಿತ್ತದ ಕೈ ಮತ್ತು ಟೊಂಕ.
वही आज फिर मेरी ड्यूटी खत्म।
ಮತ್ತು ಸಂತೋಷ ಅಂತಾನ ಮತ್ತೆ ಅಳ್ಕೋತ ಕುಂದಿರ್ತೀನಿ, ಹಂಗ ಹಿಂಗ ಅದು ಇದು ಅನ್ಕೋತ ಕೆಸಿನ್ರ ಮತ್ತೆ ನಿಂತು ಬಿಡ್ತಾನೆ ರೀ.
वही ड्यूटी खत्म मेरी, अब अब सी ओ डी खत्म। हाँ। कितने नंबर है?
ಶೋಲ್ಡರ್ ಫುಲ್ ಪೇನ್ ಆಗ್ಲತ್ತದ.
हाँ? कितने नंबर है?
ಮಾಡಕತ್ತಂದ್ರೆ ಮಾಡ್ಕೋತಿರ್ತೀನಿ ರೀ, ಮಾಡಿಲ್ಲ ಅಂದ್ರೆ ಏನೂ ಮಾಡಲ್ರಿ.
अरे कम नहीं आया यार।
ಹಂಗದ ನೋಡ್ರಿ ನಂದು. ತೊ ಬರ್ರಿ ಈಗ ಊಟ ಮಾಡಾಮ್ರಿ ಈಗ.
नंबर तो होगा ना कुछ। साढ़े चौदह। आज भी बेटा।
ಹ್ಞೂ
साढ़े चौदह मीन्स पंद्रह ही है।
ನೋಡಿ ಫ್ರೆಂಡ್ಸ್, ಮಮ್ಮಿ ಭಾಂಡೆ ತಕ್ಲತ್ತಾಳ.
ಹ್ಞೂ ಅವಾಗ ಊಟ ಮಾಡ್ಬೇಕ ಇದು ಸಾರಿ, ಅವಾಗ ಸ್ನಾನ ಮಾಡೋ ಟೈಮ್ನಾಗ ತಿಕ್ಕೋಬೇಕಂತಂದ್ರೆ ಯಾಕೋ ಬುಕ್ಕೋದು ಹೊದಾಸ್ಲತ್ತೈತಿ, ಅದಕ್ಕೆ ನಾ ಬಿಟ್ಟಪ್ಪ. ಒತ್ತಾಟೆ ತಿಕ್ಬೇಕಂತ ಕೇಸಿಂದ ಈ ಸು ಭಾಂಡ ತಿಕ್ಲತ್ತೀನಿ, ಇವಿ ಸವ ಅಲ್ಲಿ ಸವ, ಈಗ ಏನೋ ಅಲ್ಲಿ ಸ ಕಟ್ಟಿ ಮ್ಯಾಗ ಒಂದಿ ಸವ. ಈಗ ನಮ್ದು ಇಬ್ರು ಸಾವರೀಗ ಟ್ಯೂಷನ್ ಹೊಂಟಾರ, ಈಗ ರೆಡಿ ಆಗ್ಯಾರ ಅವ್ರನ್ನು ಇಬ್ರು. ಈಗ ಇಬ್ರು ಒಂದ್ ಕಡೆ ನಿಂತು ಹೋರಿ ಚೌ ಚೌ ಮಾಡ್ಬಾರ್ದು ನೋಡ್ರಿ. ಏನು ಹೇಳ್ತೀನಿ ಮಿಕ್ಕು?
ನೋಡ್ರಿ, ಹೋಲತ್ತ ಟ್ಯೂಷನ್ ಅಲ್ಲ ಮಿಕ್ಕಿ.
ನೋಡ್ರಿ ಫ್ರೆಂಡ್ಸ, ಈ ಟೈಪ್ ಕ್ಲೀನ್ ಮಾಡಿ ನೋಡ್ರಿ ನಾ ಮನೆ ಹೆಂಗೆ ಅನಿಸ್ಲತ್ತದ ಅಂತ ಹೇಳ್ರಿ. ಬೆಡ್ನು ಎಲ್ಲ ಚಂದ ಜಾಡಿಸಿ ಮಾಡಿಸಿ ಎಲ್ಲ ಹಾಕಿಬಿಟ್ಟಿನಿ, ಕಸದು ಗುಡಿಸಿ ಬೆಡ್ಶೀಟ್ ಅದು ಎಲ್ಲ ಹಾಕಿನಿ. ಆಲ್ಮೋಸ್ಟ್ ಮನೆ ಸ್ವಚ್ಛ ಮಾಡ್ಕೊಂಡೆ ನೋಡ್ರಿ. ಕೌದಿ ಅಂತೂ ಎಲ್ಲ ಸಂಡೇ ದಿನ ಒಗಿಬೇಕಲ್ಲತ್ತೀವಿ, ಯಾಕಂದ್ರೆ ಆ ದಿನ ಸಂತೋಷ್ ಮನ್ಯಾಗ ಇರ್ತಾರಲ್ರಿ. ಸೊ ಅದಕ್ಕೋಸ್ಕರ ಇಲ್ಲಂತೂ ಚಿಕ್ಕ ಮಿಕ್ಕನ್ ಬುಕ್ಕ ಉಳ್ಕಿದೆಲ್ಲ ಅವ್ರ ಬ್ಯಾಗ್ನ್ಯಾಗವ. ತೋ ಈ ರೀತಿ ಜೋಡಿಸಿ ನೋಡ್ರಿ ನಾ ಎಲ್ಲ ಸಾಮಾನುಗಳು ಹಿಂಗೆ ಇಟ್ಟಿವಿ ನೋಡ್ರಿ ಎಲ್ಲ. ಖರೆ ಹೇಳ್ಬೇಕಂದ್ರೆ ನೋಡ್ರಿ, ಇದಿಷ್ಟು ಸಾಫ್ ಮಾಡಿಟ್ಟಿಗೆ ಮತ್ತು ನಂದೆಲ್ಲ ಬ್ಯೂಟಿ ಪ್ರಾಡಕ್ಟ್ ಎಲ್ಲ ಜೋಡಿಸಿ ಮಾಡಿ ಎಲ್ಲ ಇಡ್ಬೇಕಂದ್ರೆ ನನಗೆ ಇಲ್ಲಿಲ್ಲ ಅಂದ್ರೆ ಭೀ ಎರಡು ಎರಡು ಎರಡೂವರೆ ತಾಸು ಹತ್ತದ ನೋಡ್ರಿ ನನಗೆ ಇದಿಷ್ಟು ಮಾಡ್ಬೇಕಂದ್ರೆ. ಕಸ ಗುಡಿಸಿ ಇವೆಲ್ಲ ಕ್ಲೀನ್ ಮಾಡಿಕೊಂಡು ಎಲ್ಲ ಮನೆ ಒರೆಸ್ಕೊಂಡು ಎಲ್ಲ ಮಾಡ್ಕೋಬೇಕಂತಂದ್ರೆ ನೋಡ್ರಿ ಫ್ರೆಂಡ್ಸ್. ಸೊ ಹ್ಯಾಂಗೆ ಅನಿಸ್ಲತ್ತದ ಅಂತ ಕೇಸಿಂದ ನನಗೆ ನೀವು ಪಕ್ಕ ಕಮೆಂಟ್ನಾಗ ಹೇಳ್ಬೇಕು ನೋಡ್ರಿ, ಓಕೆನಾ? ಯಾಕಂದ್ರೆ ಆಮೇಲೆ ಹೇಳ್ತೀನಿ ರೀ. ಈಗ ಭಾಂಡೆನೂ ಎಲ್ಲ ತೊಳೆದು ಬಿಟ್ಟು ನೋಡ್ರಿ ನಾನು ನೀಟಾಗಿ. ಚಿಕ್ಕು ಮಿಕ್ಕು ನೋಡ್ರಿ ಇಬ್ರು ಟ್ಯೂಷನ್ಗೆ ಹೋಗ್ಬಿಟ್ಟಾರ. ಶಿಸ್ತನ್ನತ್ತ ಸ್ವಚ್ಛನತ್ತ ಎಲ್ಲ ಕಟ್ಟಿ ಎಲ್ಲ ಸಾಫ್ ಮಾಡ್ಕೊಂಡು ಎರಡು ಚಪಾತಿ ಅರ್ಬಿ ತೊಗೊಂಡು ಬಂದಿದ್ದೆ, ಇವನು ಎಲ್ಲ ತೊಳೆದು ಇಟ್ಬಿಟ್ಟಿನಿ. ಇಲ್ಲಾಂದ್ರೆ ಬ್ಯಾಳೆನೂ ನೆನೆ ಇಟ್ಟೀನಿ ನೋಡ್ರಿ ನಾನು. ಮತ್ತಂದ್ರೆ ಇಲ್ಲಿ ನೀನು ಪೂರಿ ಮಾಡಿದಲ್ರಿ, ಸೊ ಅದೆಲ್ಲ ಅಲ್ಲಿದಲ್ಲೇ ಕುಂತದ. ಸೊ ಈಗ ಹೊರಗಿನ ವಾತಾವರಣ ಹಿಂಗದ ನೋಡ್ರಿ.
ನೋಡ್ರಿ, ಈಗ ನಮ್ಮ ಚಿಕ್ಕ ಮಿಕ್ಕು ಇಬ್ರು ಈಗ ಟ್ಯೂಷನ್ಗೆ ಹೋಗ್ಬಿಟ್ಟಾರ. ಮನೆಗೆ ಫೋನ್ ಹಚ್ಚಿದ್ವಿ, ಮಾತಾಡ್ದೇವೆ. ನಮ್ಮ ಮನೆ ಎಲ್ಲಿ ತನಕ ಬಂದದ, ಏನು ಏನು ಸುದ್ದಿ ಅಂತ ಕೇಸಿಂದ್ರ ವೀಡಿಯೋಸ್ಗಳ್ನು ಹಾಕ್ಯಾರ ಫ್ರೆಂಡ್ಸ್. I think ನೀವೆಲ್ಲರೂ ನೋಡಿರ್ಬೇಕು. ನಿಮ್ಮೆಲ್ಲರಿಗೆ ಹ್ಯಾಂಗೆ ಅನಿಸ್ತದ ಅಂತ ಕೇಸಿ ನಂಗೆ ಕಮೆಂಟ್ನಾಗ ಹೇಳ್ರಿ. ಭಾಳ ಅಂದ್ರೆ ಭಾಳ ಖುಷಿ ಆಗ್ಲಕತ್ತದ್ರಿ ಫ್ರೆಂಡ್ಸ್. ಯಾಕಂದ್ರೆ ನಮ್ಮ ಮಾಮರ್ದು ಒಂದು ಕನಸಿತ್ತು, ನಾವೊಂದು ಗೌರ್ಮೆಂಟ್ ಸರ್ವೆಂಟ್ ಆಗ್ನು ಏನಪ್ಪ ಮನೆ ಕಟ್ಟಲಾಗಿನಲ್ಲ ಅನ್ನೋದು ಭಾಳ ಅಂದ್ರೆ ಭಾಳ ಅವ್ರಿಗೆ ಕೊರಗ ಕೊರಗ ಇದು ಆಲತ್ತೈತ್ರಿ, ಮನ್ಸಿಗೆ ಭಾಳ ಹರ್ಟ್ ಆಲತ್ತೈತ್ರಿ ಅವ್ರಿಗೆ. ಸೊ ಎಲ್ಲರೂ ಅಂತಿರು, ಏನು ಒಂದು ಮನೆ ಕಟ್ಟಲಾಗಿದ್ದಲ್ಲ, ಒಂದು ಮನೆ ಕಟ್ಟಲಾಗಿದ್ದಲ್ಲ, ಎಲ್ಲ ರೊಕ್ಕ ಹಾಳು ಹರಿ ಮಾಡಿರಲ್ಲ, ಹಂಗೆ ಹಿಂಗೆ ಅಂತ ಕೇಸಿನ. ಸೊ ಅದ್ರಾಗ ಬೇರೆ ನಮ್ಮದು ಲವ್ ಮ್ಯಾರೇಜ್ ಅದಲ್ರಿ. ಇಂಡೈರೆಕ್ಟ್ಲಿ ನಮ್ಮ ಮಾಮರಿಗೆ ಭಾಳ ಹಿಂಗೆ ಎಲ್ಲರೂ ಹಿಂಗೆ ಹೀಯಾಡ್ಸಿ ಮಾತಾಡ್ತಿದ್ದಾರೆ ರೀ. ಬಟ್ ನಮ್ಮ ಮಾಮರು ಎಂದೂ ನಮಗೆ, ನಮ್ಮ ಅತ್ತೆ ಅಲ್ರಿ, ನಮ್ಮ ಮಾಮ ಅಲ್ರಿ, ನನಗೆ ಸಂತೋಷಾಗ ಒಂದು ಮಾತನ್ನು ಸಿಟ್ನಾಗ ಯಾವಾಗ ರೀ ಒಂದ್ಸಲ ಸಂತೋಷಾಗ ಹಿಂಗೆ ಏನಾರೇ ಅಂದ್ಬಿಡ್ತಾರೆ ಅಂದ್ರೆ, ಹಿಂಗೆ ನಾವು ಹಿಂಗೆ ಲವ್ ಮ್ಯಾರೇಜ್ ಆಗಂತ ಏನೂ ಬಯಲ್ಲ, ನೀ ಹ್ಯಾಂಗೆ ಮಾಡಿ ಹಿಂಗೆ ಮಾಡಿ ಲೈಫ್ನಾಗ ಮುಂದೆ ಬಾ ಅದು ಇದು ಅಂತ ಕೇಸಿ ಹೇಳ್ತಾರೆ ಹೊರತಾಗಿ ನನಗಂತೂ ನೋಡ್ರಿ ಇನ್ನವರೆಗೂ ಒಂದು ಮಾತನ್ನು ಅಂದಿಲ್ಲ, ನಿನ್ನ ಕಾಲ ಹಿಂಗೆ ಹಾಳಾಗಿ ಹಂಗೆ ಹಿಂಗೆ ಹೊಡ್ಸ್ಕೊಂಡೆವು ಬಡ್ಸ್ಕೊಂಡೆವು ಸಂತೋಷ ನನಗೆ ಹಂಗೆ ಏನೇನು ಏನು ಏನೇನು ಬಕ್ಕುಳೆ ತಾಪ ಅಂತಂದ್ರೆ ಸಂತೋಷ ಏನಾರ ಒಂದು ಮಾತು ಅಂದ್ಬಿಡ್ತಾರೆ. ನೀವು ದುಡ್ಕೊಂತೀರಿ, ನಾವು ಇದ್ದಿದ್ವಿ, ನಾವು ಇಷ್ಟು ದಿನ ಮಾಡ್ದೇವು, ಎಲ್ಲ ಇತ್ತು, ನಾಳೆ ನಾವು ಸತ್ಬೇಕು ಯಾರು ಮಾಡ್ಬೇಕು ಹಂಗೆ ಹಿಂಗೆ ಅಂತ ಸಂತೋಷಾಗಿ ಹೇಳ್ತಾರೆ ಹೊರತಾಗಿ ನನಗಂತೂ ಏನೇನು ಹೇಳಂಗಿಲ್ಲ ನೋಡಿರಿ ಫ್ರೆಂಡ್ಸ. ಸೊ ಭಾಳ ಕನಸಿನ ಮನೆ ಅಂತಾರಲ್ರಿ, ತೋ ಅದು ನಮ್ಮ ಮನೆ ಆಗ್ಲಕತ್ತದ ನೋಡಿರಿ ಫ್ರೆಂಡ್ಸ್. ಅಷ್ಟೇ ಎಲ್ಲರದು ಆಶೀರ್ವಾದ ಇರ್ಬೇಕು ರೀ ಆ ಮನೆ ಮ್ಯಾಗ. ಈಗ ಎಷ್ಟು ಪ್ರೀತಿ ಅಭಿಮಾನನಿಂತ ವಿಶ್ವಾಸನಿಂದ ನಮ್ಮ ಮನೆ ನಡ್ಲಿಕತ್ತದಲ್ರಿ, ಮುಂದೆ ಭೀ ಅಷ್ಟೇ ನಡಿಬೇಕಂತ ನನಗೆ ಭಾಳ ಖುಷಿ ರೀ. ತೋ ಯಾವತ್ತೂ ನಮ್ಮ ಮನ್ಯಾಗ ಬಿರುಕು ಬೀಳಬಾರ್ದಂತ ಒಂದೇ ನನಗೆ ಆಸೆ ನೋಡಿರಿ. ನನ್ನ ಲೈಫ್ ಎಲ್ಲರ ಲೈಫ್ನಾಗ ಕಷ್ಟ ಅದ ರೀ ಫ್ರೆಂಡ್ಸ, ಎಲ್ಲರ ಮನ್ಯಾಗ ಜಗಳ ಅದ ರೀ, ಎಲ್ಲರ ಮನ್ಯಾಗ ದುಃಖ ಅದ ರೀ. ಆದ್ರೆ ನೋಡಿರಿ ಅದ ಅಂತ ಕೇಸಿಂದ್ರ ನಾವು ಎಲ್ಲರ ಮುಂದೆ ಹೇಳ್ಕೊಂಡು ತಿರ್ಗಾಡ್ದೇವಲ್ರಿ ಫ್ರೆಂಡ್ಸ, ತೋ ನಮ್ಮದೇ ಮನೇದು ಮರ್ಯಾದೆ ಉಳಂಗಿಲ್ಲ, ಹೌದಲ್ರಿ ಫ್ರೆಂಡ್ಸ. ತೋ ಯಾವಾಗ್ಲೂ ನೋಡಿರಿ ನಮ್ಮ ಕನ್ನಡದಾಗ ಒಂದು ಗಾದೆ ಮಾತು, ತಾಳಿದವನು ಬಾಳಿದವನು ಅಂತ. ತೋ ಅದಕ್ಕೋಸ್ಕರ ನೋಡಿರಿ ಏನೇ ಕಷ್ಟ ಬರಲಿ, ಏನೇ ನೋವು ಬರಲಿ, ಮನ್ಯಾಗ ಎಷ್ಟೇ ಕಷ್ಟ ಸುಖ ಬರಲಿ, ಏನೇ ಬರಲಿ, ಅವೆಲ್ಲ ನಮ್ಮ ತನನೇ ಇಟ್ಕೋಬೇಕಂತ ಹೇಳಕ್ಕೆ ಇಷ್ಟಪಡ್ತೀನಿ ನೋಡಿರಿ. ಅದಕ್ಕೆ ನಮ್ಮ ಅತ್ತೆ ನಮ್ಮ ಮಾವ ನನಗೆ ಯಾವಾಗ ಭೀ ಈ ಕಡೆಯಿಂದ ಸರ್ದು ಈ ಕಡೆ ಕುಂದ್ರ ಅನ್ನಂಗಿಲ್ಲ. ಯಾಕಂದ್ರೆ ಅವ್ರಿಗೆ ಗೊತ್ತದ ನಾ ಹೆಂಗಿದ್ದೀನಿ ಅಂತ ಕೇಸ. ಅವ್ರಿಗೆ ಎಲ್ಲರೂ ಅಂತಾರೆ, ಆಕಿ ಕಡ್ಡಿ ಮುರ್ದು ಕೈಯಾಗ ಕೊಡೋಕ್ಕೆ ಅಂತ ಕೇಳ ನಮ್ಮ ಅಂಬಿಕಾ ಅಂತ ಕೇಸಿಂದ. ಇನ್ನೂ ಒಂದು ಹೆಣ್ಮಗಳು ಏನೋ ಏನು ಬೇಕು ಹೇಳಿ ನೋಡಮ್ರಿ. ಅದಕ್ಕೆ ನಾನು ನಮ್ಮ ಅತ್ತೆ ಮಾವ ಏನೂ ಕೇಳಂಗಿಲ್ಲ ನೋಡಿರಿ ಫ್ರೆಂಡ್ಸ್. ಅವ್ರು ಕೊಟ್ಟರೆ ತಗೋತೀನಿ, ಇಲ್ಲ ಅಂದ್ರೆ ಇಲ್ಲ. ಯಾಕಂದ್ರೆ ನಾ ಕೇಳೋಕ್ಕಿಂತ ಪೆಲಾನಿ ಅವ್ರು ನನಗೆಲ್ಲ ಮಾಡಿರ್ತಾರಲ್ರಿ. ಸೊ ನನಗೆ ಯಾವಾಗ್ಲೂ ಎದ್ರದ್ದು ಕೊರತೆ ಅನ್ನೋದು ಬಂದೇ ಇಲ್ಲ ನೋಡಿರಿ ಫ್ರೆಂಡ್ಸ. ಸೊ ನಮ್ಮ ಮಾಮಾಗ ನಾ ಯಾವಾಗ ಭೀ ಅಂತೀನಿ ರೀ, ಎಲ್ಲ ಎಲ್ಲ ಸಪ್ರೇಟ್ ಮಾಡಿರಿ, ಹಂಗೆ ಮಾಡಿರಿ, ಹಿಂಗೆ ಮಾಡಿರಿ, ಅದು ಮಾಡಿರಿ, ಇದು ಮಾಡಿರಿ ಅಂತ ಯಾವಾಗಲೂ ಹೇಳ್ಕೊತೀನಿ. ಸಂತೋಷ ಅಂತ ನೀನು ಬರೀ ಆರ್ಡ್ರಿಗೆ ಕೊಡ್ತೇನು ಹೋಗಿ ಕೇಸಿನಲ್ಲಿ ನಿಂತು ಮಾಡೋ ಮಗಳ ನಿನಗೆ ಗೊತ್ತಾಗ್ತದೆ ಅಂತ ಕೇಸಿನ. ಸೊ ನಮ್ಮ ಮಾಮ ಅಂತಾರೆ, ನೀವು ಬರೋದು ಬೇಡ, ಏನು ಮಾಡೋದು, ಆರಾಮ್ಸಲ್ಲೇ ಮಾಡ್ಕೊಂಡು ತಿನ್ನಿರಿ, ಸೀದಾ ಮನೆ ಶಾಂತಿಗೆ ಬರ್ರಿ, ನೀವು ಏನು ಬರೋದು ಬೇಡ, ಕೊಡೋದು ಬೇಡ, ಮಾಡೋದು ಬೇಡ ಅಂತಾರೆ ಯಾವಾಗ ಭೀ ರೀ. ತೋ ಇಷ್ಟು ಚಿಕ್ಕದ ಚೊಕ್ಕದದ ಸಂಸಾರ ನಡ್ಲಿತ್ತದ ನೋಡ್ರಿ. ತೋ ಭಾಳಷ್ಟು ಜನ ನನಗೆ ಇಂಡೈರೆಕ್ಟಾಗೂ ಅಂತಾರೆ, ಏ ನೀನು ಹಂಗೆ ಮಾಡಿದ್ರೆ ಹಿಂಗೆ ಮಾಡಿದ್ರೆ ಅದು ಮಾಡಿದ್ರೆ ಇದು ಮಾಡಿ. ತೋ ನೋಡ್ರಿ ಎಲ್ಲ ಕಡೆ ನಿಂತು ನಾವು ಅನುಭವಿಸೇವ್ರಿ ದುಃಖ ಸುಖ ಎಲ್ಲಾನು. ತೋ ಮನುಷ್ಯಾಗ ಬರೀ ಸುಖನೇ ಬೇಕಂತ ನಡೆಯಲ್ರಿ, ಲೈಫ್ನಾಗ ದುಃಖಗಳು ಭೀ ಬಂದೇ ಬರ್ತದೆ, ಹೌದಲ್ರಿ. ತೋ ಹೇಳ್ಕೊಬೇಕಂದ್ರೆ ಭಾಳಷ್ಟು ಮಾತುಗಳು, ಬಟ್ ಅವೆಲ್ಲ ಹೇಳ್ಕೊಬಾರ್ದು. ಯಾಕಂದ್ರೆ ಈಗೆಲ್ಲ ಒಳ್ಳೇದಲ್ಲತ್ತೋ ಒಳ್ಳೇದೇ ಆಲೀತೋ. ಒಬ್ರನಿಂತ ಇಬ್ಬರನಿಂತ ನನಗೆಲ್ಲ ಹಾಳು ಮಾಡ್ಕೊಂಡು ನನಗೆ ಒಟ್ಟು ಆಸೆನೇ ಇಲ್ಲ ನೋಡಿ. ಸ್ಪೆಷಲಿ ಸಂತೋಷ್ ಅಂತೂ ಇದ್ದ ನಾ ಹೇಳಿದ ಮಾತು ಕೇಳಲಾಗ್ಯಾರ, ಅವ್ರ ಮಮ್ಮಿ ಪಪ್ಪನೂ ಕೇಳಲಾಗ್ಯಾರ, ನಮ್ಮದು ಕೇಳಲಾಗ್ಯಾರ. ಅವ್ರಿಗೆ ಏನಾಗ್ಯದೋ ಏನೋ ಅದು ಭೀ ಗೊತ್ತಿಲ್ಲ. ಏನ್ರಿ ಕೇಳಿದ್ರೆ ಯಾರೇ ಮಾಡ್ಸ್ಯಾರ ಹಂಗೆ ಹಿಂಗೆ ಅಂತಾರೆ ರೀ. ನೋಡ್ರಿ, ನಮ್ಮಾಗ ಇರ್ಬೇಕು ರೀ, ನಾವು ಹ್ಯಾಂಗೆ ಇರಬೇಕು ಇರಬಾರ್ದು ಅನ್ನೋದು, ಹೌದಲ್ರಿ? ಮಾಡಿಸೋರಂತೂ ಶಂಬರ್ ಮಾಡ್ಸಿರ್ತಾರೆ, ಹೌದಲ್ರಿ ಫ್ರೆಂಡ್ಸ? ಎನಿವೇಸ್, ಸೊ ನಿಮ್ಮೆಲ್ಲರ ಆಶೀರ್ವಾದ ಇರಲಿ Ambika Santosh kutumbaಗ. ಹಾಗೆ ನಮ್ಮ ಮನೆ ಹೆಂಗಲ್ಲತ್ತದ ಅಂತ ನಂಗೆ ಪಕ್ಕ ಕಮೆಂಟ್ನಾಗ ಹೇಳ್ರಿ. ನನಗೆ ಭಾಳ ಹೇಳ್ಸ್ತೀರಿ ಎಲ್ಲರೂ, ಪತ್ರದ ಮನ್ಯಾಗ ತಗಡದ ಮನ್ಯಾಗ ಇದ್ದೆ ಆ್ಯಟಿಟ್ಯೂಡ್ ತೋರಿಸಿ ಶೋ ಆಫ್ ಮಾಡ್ತೀಯ ಅಂತ ಕೇಸಿನ. ನನಗೆ ಅದೇ ಅರಮನೆ ನಮ್ಮ ಅತ್ತಿ ನಮ್ಮ ಮಾವ ಬೇಕಾದ್ರೆ ನಂಗೆ ರೋಡ್ ಮ್ಯಾಗ ಝೋಪಡಿದಾಗ ಅವರು ಇದ್ದರು ಭೀ ಅಲ್ಲೇ ಇರಮ್ಮ ಅಂಬಿಕಾ ಅಂದ್ರೆ ನಾ ಅಲ್ಲೇ ಇರ್ತೀನಿ ನೋಡ್ರಿ. ಯಾಕಂದ್ರೆ ನೋಡ್ರಿ, ಒಂದು ಸ ಒಂದು ಹೆಣ್ಮಗ್ಳಿಗೆ ನೋಡ್ರಿ ತಂದೆ ತಾಯಿ ಮನೆ ಎಷ್ಟು ಇಂಪಾರ್ಟೆಂಟ್, ಅವ್ರ ಮರ್ಯಾದೆ ಎಷ್ಟು ಇಂಪಾರ್ಟೆಂಟ್ ಇರ್ತದೆ ನೋಡಿ. ಗಂಡನ ಮನೇನು ಅವ್ರ ಅವ್ರ ತ ಅವ್ರ ಗಂಡನ ತಂದೆ ತಾಯಿನೂ ಅಷ್ಟೇ ಇಂಪಾರ್ಟೆಂಟ್ ಇರ್ಬೇಕು, ಹೌದಲ್ರಿ ಫ್ರೆಂಡ್ಸ? ಅವ್ರು ಎಲ್ಲಿ ಇರ್ತಾರೆ ನಾ ಅಲ್ಲಿ ಇರ್ಲಿಕ್ಕೆ ರೆಡಿ ಇದ್ದೀನಿ ಅವ್ರು. ಅವ್ರು ಮುಳ್ಳಾಗಿದ್ರೆ ಮುಳ್ಳಾಗ, ಚಳಾಗಿದ್ರೆ ಚಳಾಗ, ಎಲ್ಲಂತಾರೆ ಅಲ್ಲಿ ಇರ್ಲಿಕ್ಕೆ ನಾ ರೆಡಿ ಇದ್ದೀನಿ. ಬಟ್ ಡೆಲ್ಲಿದಾಗ ನಾವು ಯಾಕೆ ಇದ್ದೀವಿ ಅಂದ್ರೆ ಕೆಲವೊಂದು ಪರ್ಸ್ನಲ್ ಇಶ್ಯೂಗಳವ, ಅದಕ್ಕೋಸ್ಕರ ಇದ್ದೀವಿ ರೀ. ಇಲ್ಲಾಂದ್ರೆ ನಾವು ಭೀ ಊರಾಗೆ ಇರ್ತಿದ್ವಿ. ನಮ್ಮದು ಲವ್ ಮ್ಯಾರೇಜ್ ಆಗಿದ್ದ ಕಾರಣಕ್ಕೆ ನಾವು ಇಲ್ಲಿ ಡೆಲ್ಲಾಗಿದ್ದೀವಿ ಹೊರತಾಗಿ, ಇಲ್ಲಾಂದ್ರೆ ನಾವು ಭೀ ಇಟ್ಟೊತ್ತನ ಊರಾಗಿದ್ದು ನಾವು ಭೀ ಒಂದು ಮನುಷ್ಯ ಆಗಿರ್ತಿದ್ವಿ. ನಮ್ಮ ಲೈಫ್ನಾಗೂ ಭಾಳಷ್ಟು ಏನೇನೋ ಆಗಿರ್ತೈತೆ ರೀ. ಅವು ಹೇಳ್ಕೊತ ಕುಂತೇವಂದ್ರೆ ಭಾಳ ಅವ ರೀ ಫ್ರೆಂಡ್ಸ್. ಬಟ್ ನೋಡ್ರಿ, ಈಗ ನಮ್ಮ ಸಾಬರ್ ಬರೋ ಟೈಮ್ ಆಯಿತು. ಅವ್ರು ನನಗೀಗ ಆಲೂ ಚೋಲೆ ಬೇಕಂತ ಕೇಸಿ ಹೇಳೋಗ್ಯಾರ ಹೋಗೋ ಟೈಮ್ನಾಗ. ತೊ ಈಗ ಏಳು ಗಂಟೆ ಆಗ್ಲಕತ್ತ, ಅದಕ್ಕೋಸ್ಕರ ಏನು ಮಾಡತ್ತೀನಿ ಈಗ ಆಲೂ ಚೋಲೆ ಇತ್ತಲ್ರಿ, ಅದು ಗರಂ ಮಾಡ್ಕೊಲತ್ತೀನಿ ಸ್ವಲ್ಪ. ಮತ್ತಂದ್ರೆ ಪೂರಿದು ಹಿಟ್ಟತ್ತಲ್ರಿ, ಅದನ್ನು ಫ್ರಿಜ್ನಾಗಿನ ತೆಗೆದು ಕೇಸಿನ ಇಟ್ಟಿನ ತಣ್ಣಗಾಲಿ. ಇದು ಗರಂ ಐತಂದ್ರೆ ಬಿಸಿ ಬಿಸಿ ಪೂರಿ ಲಟಾಸ್ಕೊತೀನಿ. ಇಬ್ಬರು ಸಾಬರ್ ಬಂದು ಮಸ್ತನತ್ತ ನಾಷ್ಟ ಮಾಡ್ತೀನಿ ಅಂದಾರ ಅವರು.
ಏನದ ಮಮ್ಮಿದು?
ಪೇಡ ಕಟ್ ಮಾಡ್ಲತ್ತೀನಿ ಓ ಪೂರಿ ಸಲುವಾಗಿ.
ಹ್ಮ್.
ನಮ್ಮ ಸಾಬರ್ ಇಬ್ರು ಬಂದ್ರೆ ಟ್ಯೂಷನ್ ನಿಂತ. ಬಿಸಿ ಬಿಸಿ ಪೂರಿ ನಡ್ದವ ನೋಡ್ರಿ ಈಗ ಸಾಬರ್ ಸಲುವಾಗ. ಈಗ ನೋಡ್ರಿ, ಈಗ ಚೋಲೆ ಪುರಿನೂ ರೆಡಿ ಐತೆ ನೋಡ್ರಿ. ಪುರಿ ಬಿಸಿ ಬಿಸಿ ಪುರಿ ಮಾಡ್ಕೊಂಡು ಇಬ್ರು ಜಗಳ ಆಡ್ಲಾಕತ್ತಾರ. ಅವ್ರು ಜಗಳ ಆಡ್ಲಿ, ಈಗ ಅವ್ರಿಗೆ ಫಸ್ಟ್ ಇದು ಹಾಕಿ ಕೊಡ್ತೀನಿ ರೀ. ಈಗ ಫಸ್ಟ್ ಅವ್ರು ತಿನ್ಲಿ ಅವರಿಬ್ರು. ಈಗ ನೋಡ್ರಿ, ಇಬ್ರು ಸಾಬರ್ ಈಗ ಚೋಲೆ ಪುರಿ ಹಾಕೊಟ್ಟೇನಿ. ಈಗ ಟ್ಯೂಷನಿಂದ ಬಂದಾರ, ಜಗಳ ಆಡೋದೈತೆ ಎಲ್ಲ ಐತಿ ಇಬ್ಬರದು. ಮಸ್ತ್ ಅನ್ನೈತಿ. ಈಗ ಚೋಲೆ ಪುರಿ ತಿನ್ಕೋತ ಕುಂತಾರ. ಹೆಂಗಾಗ್ಯದ ಮಮ್ಮ? ಚಂದ?
हम्म.
ನೀನು ನಿವೇದ ತಿಂದ್ರೆ ಮತ್ತೆ ಅದೇ ಅಂತಾರೆ ಚಂದ ಅದ್ಕೆಸೇನ. ಖರೆ ಹೇಳಿ ಹೆಂಗಾಗ್ಯದ?
कुलचे बनाओ।
ಗುಲ್ಚೆ ಮಾಡಲಿ ಮಿಕ್ಕು? ಗುಲ್ಚೆ ಮಾಡಲಿ? ಇದೇ ಸಾಕಲ್ಲ?
उसका पेट भर गया मेरी बातें सुन के। कुलचे बना दो मेरे लिए, अगर बना कभी मतलब फ्री टाइम मिला तो।
ಹೌದು, ಆಯ್ತಾಯ್ತು ಆಯ್ತಾಯ್ತು, ಮಾಡ್ತೀನಿ ಮಾಡ್ತೀನಿ. ಈಗ ಸಾವ್ಕಾಸ್ ತಿನ್ರಿ ನೀವಿಬ್ರು.
ನೋಡ್ರಿ, ಈಗ ನಮ್ದು ಇಬ್ರು ಸಾಬರ್ ಸಲುವಾಗಿ ಈಗ ರೂಬ್ಜಾ ಮಾಡ್ಲತ್ತೀನಿ. ಸ್ವಲ್ಪ ಹಾಲು ಇತ್ತಲ್ರಿ, ಸುಮ್ಮನೆ ಎಲ್ಲಿ ಚಾ ಮಾಡ್ಕೋತ ಕುಂದರ್ಲಿ ಈಗ ಅಂತ ಕೇಸಿಂದ ಈಗ ಅವ್ರಿಬ್ರು ಮಸ್ತನತ್ತ ಈಗ ಚೋಲೆ ಪುರಿ ತಿಲ್ಲತ್ತಾರ. ಅಥವಾ ಈಗ ಅವ್ರಿಗೆ ಮಸ್ತನತ್ತ ತಣ್ಣ ತಣ್ಣಗೆ ರೂಅಬ್ಜಾನು ಮಾಡ್ಕೊಡ್ಲಕತ್ತೀನಿ ನೋಡ್ರಿ. ಈಗ ಹಾಲ ಸ್ವಲ್ಪ ಸಕ್ರೆ ಮತ್ತಂದ್ರೆ ರೂಅಬ್ಜಾ. ಆಲ್ರೆಡಿ ರೂಅಬ್ಜಾ ಏನಂತಾರೆ, ತ ಇದೇನಂತಾರೆ, ರುಚಿನೇ ಇರ್ತದೆ. ಅಂದ್ರೆ ಒಂದು ಸ್ವಲ್ಪ ಇನ್ನೊಂದು ಸ್ವಲ್ಪ ಸಕ್ರೆ ಹಾಕೀನಿ ರೀ ನಾ. ನೋಡ್ರಿ, ಈಗ ರೂಅಬ್ಜಾ ಮಾಡೀನಿ. ಈಗ ಮೂರು ಜನ ಕಲ್ತೀಗ ರೂಅಬ್ಜಾ ಕುಡಿತೀವಿ. ಈಗ ಸಾಬರ್ ಟ್ಯೂಷನಿಂದ ಬಂದರು, ಚೋಲೆ ಪುರಿ ಐತೆಲ್ಲ ಐತಿ. ಈಗ ರೂಅಬ್ಜಾ ಮಾಡಿ ನೋಡ್ರಿ. ಸೊ ಈಗ ರೂಅಬ್ಜಾ ಕೊಡಮ್ರಿ ಫ್ರೆಂಡ್ಸ್. ಯಾಕಲ್ಲಿ ಹಾಲಿಂದಂದ್ರೆ ಒಲ್ ಅಂತ ನೋಡ್ರಿ ಅವ.
सही है.
ಸರಿಯೇನು? ಹಾಲಿನ ಸ್ಮೆಲ್ ಎಲ್ಲಿ ಬರಬಾರ್ದ್ರಿ ಅವರಿಗೆ.
करे करे.
ಚಸೆ ಮಾಡಿದ್ರೆ ಕುಡಿದು ಬಿಟ್ರು ಸಾಬರ್ ಇಬ್ರು. ವಾ.
Cheers. ಮಾಡತ್ತಿದು.
ನಾ ಮಾಡಕತ್ತೀನಿ ನನ್ನ ಫೇವ್ರೇಟ್ ಪುಂಡಿ ಪಲ್ಯ. ಇವೆಲ್ಲ ಬೆಳೆಗಳು ಬೆಳಗ್ಗೆನೆ ನೆನೆಗಿಟ್ಟಿದೆ ನಾನು.
ಓ, ಪುಂಡಿ ಪಲ್ಯ.
ಎಸ್, ಪುಂಡಿ ಪಲ್ಯ ಕಡಬ್ ಮಾಡ್ಬೇಕಂತಲ್ಲತ್ತೀನಿ.
ಕಡಬೇಡ, ಕಟಿ ರೊಟ್ಟಿ ಇರ.
ಹ್ಮ್ ಕೊಟ್ಟಿ ರೊಟ್ಟಿ ಅವ, ಬಟ್ ಅಂದ್ರೆ ಒಂದ್ ಸ್ವಲ್ಪ ಕಡಬ್ ಮಾಡಮ್ಮಮ್ಮ ಬಿಸಿ ಬಿಸಿ.
ಆಯ್ತು.
ಓಕೆನಾ?
ಹ್ಞೂ.
ನಾನು ನೋಡ್ರಿ ಪುಂಡಿ ಪಲ್ಯ ಚಂದನತ ಕಟ್ ಮಾಡಿ ಒಂದ್ ಎರಡು ನೀರಾಗ ತೊಳೆದಕ್ಕೆ ಸೀನ್ರ ಹಾಕಿನಿ. ಯಾಕಂದ್ರೆ ಊರಿನಿಂದ ತೊಗೊಂಬಂದಿದ್ರಲ್ರಿ, ಸೊ ಅದಕ್ಕೋಸ್ಕರ. ಮತ್ತಂದ್ರೆ ಇದ್ರಾಗ ಒಂದು ದಪ್ಪಂದ ಒಂದು ಬೆಳ್ಳುಳ್ಳಿ ತೊಗೊಂಡಿದ್ರೆ ಅದನ್ನು ಹಾಕಿನಿ. ಇದ್ರಾಗ ನಾ ಈಗ ಉಪ್ಪು ಹಾಕೊಂಡಿನಿ ಮತ್ತಂದ್ರೆ ಜೀರಿಗೆ ಹಾಕೊಂಡಿನಿ. ಆಲ್ರೆಡಿ ನಾ ಇದ್ರಾಗ ಎಲ್ಲ ಕಾಳುಗಳ್ನ ಅವಾಗೆ ನೆನಿಟ್ಟಿದಲ್ರಿ, ಅದನ್ನು ಎಲ್ಲ ಹಾಕ್ಬಿಟ್ಟಿನಿ ಫ್ರೆಂಡ್ಸ್ ನಾನು. ನೋಡ್ರಿ, ಚಮಚ ನಿಂತ ನಾ ಇದ್ರಾಗ ಎರಡು ಚಮಚ ಎಣ್ಣೆನೂ ಹಾಕೊಳಕತ್ತೀನಿ ರೀ ಫ್ರೆಂಡ್ಸ್. ಯಾಕಂದ್ರೆ ಜಾಸ್ತಿ ಇದು ಆಗ್ಬಾರ್ದು, ನೀರು ಹೊರಗೆ ಬರಬಾರ್ದು ಅಂತ ಕೇಸಿನ. ಇದಕ್ಕೆ ಏನು ಮಾಡ್ತೀನಿ ಅಂದ್ರೆ ಒಂದು ನಾಲ್ಕು ಇಲ್ದ್ರೆ ಒಂದು ಐದು ಸೀಟಿ ಮಾಡ್ಕೊಂಡಲ್ರಿ ಫ್ರೆಂಡ್ಸ್. ಸೊ ಮಸ್ತ್ ಅನ್ನತ್ತ ಉತ್ತರ ಕರ್ನಾಟಕ ಸ್ಟೈಲ್ ಪುಂಡಿ ಪಲ್ಯ ರೆಡಿ ಆಗಿಬಿಡ್ತದೆ ನೋಡ್ರಿ ಫ್ರೆಂಡ್ಸ್. ನನಗಂತೂ ಸಿಕ್ಕಾಪಟ್ಟೆ ಫೇವ್ರೇಟ್ ಅದ ರೀ. ಯಾರ್ಯಾರು ಫೇವ್ರೇಟ್ ಅದ ನನಗೆ ಅದು ಭೀ ನನಗೆ ಕಮೆಂಟ್ನಾಗ ಹೇಳ್ರಿ, ಓಕೆನಾ? ಈಗ ನೋಡ್ರಿ, ನಮ್ದು ಇಬ್ರು ಸಾಬರೀಗ ಓದ್ಕೋತ ಕುಂತಾರೆ. ಈಗ ಚಂದನತ್ತ ಈಗ ಅವ್ರು ಓದ್ಲಿರಿ. ಈಗ ನಾ ಏನು ಮಾಡ್ಕೋತೀನಿ, ಬಡ ಬಡ ಅಡುಗೆ ಮಾಡ್ಕೋತೀನಿ. ಈಗ ಪುಂಡಿ ಪಲ್ಯ ಇಟ್ಟು ಬಂದೀನಿ. ಈಗ ಕಡಬ್ನು ಮಾಡೋ ಸಲುವಾಗಿ ನೀರನ್ನು ಇಟ್ಟು ಬಂದೀನಿ ನಾನು. ಹ್ಞೂ ಕಡಬ ಪುಂಡಿ ಪಲ್ಯ ಮಾಡ್ಬೇಕಲ್ಲತ್ತೀನಿ. ಭಾಳ ದಿನ ಆಯ್ತಲ್ಲ ತಿನ್ನ. ನಂಗೆ ಕಡಬ ಪುಂಡಿ ಪಲ್ಯ ಅಂದ್ರೆ ಭಾಳ ಇಷ್ಟ ರೀ ಫ್ರೆಂಡ್ಸ. ಸರಿ, ಇಬ್ರು ಸಾಬರಿಗೆ ಓದ್ಕೋತ ಕುಂದರ್ಲಿ, ನಾನು ನನ್ನ ಕೆಲಸ ಮಾಡ್ಕೋತೀನಿ. ಈಗ ಜಲ್ದಿ ಅವ್ರ ಪಪ್ಪನೂ ಹೊಂಟಾರಂತ. ಶೆಕಿ ನೋಡ್ರಿ, ಶೆಕಿ ಈಗ ಎರಡೇ ನಿಮಿಷಕ್ಕೆ ಚೆನ್ನಾಗಿ ನಿಂತೀನಿ ರೀ.
Time possible receive all the nu- nutrients from any one kind of food.
ಹಾಲತ್ ನೋಡ್ರಿ ಹೆಂಗಾಗ್ಯದ. Meena phone ಮಾಡಿದ್ರು, ಮೀನಾ ಜೊತೆ ಮಾತಾಡಿದ್ರಿ ನಾನು.
A balanced diet considered by the amount of uh, neutralizers of uh, water and chlorophyll.
So Meena ಯಾರು ಏನು ಅಂತ ಕೇಸಿಂದ್ರ ನಿಮಗೆ ಹೇಳ್ಬೇಕಂದ್ರೆ ನೋಡ್ರಿ, ನಾವೆಲ್ಲ Instagram ಫ್ರೆಂಡ್ಸ್ಗಳು, TikTok ಫ್ರೆಂಡ್ಸ್ಗಳು ರೀ. ತೋ ಭಾಳ ಒಳ್ಳೆ ಹುಡುಗಿ ಹೇಳರಿ, ಭಾಳ ಒಳ್ಳೆ ನೇಚರ್ ಅದ ರೀ ಆಕಿಂದು.
ಸೊ ಆಕಿನೂ ಸಪೋರ್ಟ್ ಮಾಡಿರಿ. ತೋ ಇನ್ಸ್ಟಾಗ್ರಾಮ್ದಾಗ ಯಾವಾಗ ಆಕಿಂದ I D ಹಾಕ್ತೀನಿ ನೋಡ್ರಿ. ಆಕಿ ಭಾಳ ಅಂದ್ರೆ ಭಾಳ ಒಳ್ಳೆ ಹುಡುಗಿ, ನೇಚರ್ ವೈಸ್ ಅಥವಾ ಆಲ್ತು ಪಾಲ್ತು ಹೆಣ್ಮಕ್ಳಂಗೆ ನಾವು ಯಾವ್ರು ಇಲ್ಲ ನೋಡ್ರಿ. ಒಂದಿಷ್ಟು ಕೆಲವೊಂದು ಜನ ಹೆಣ್ಮಕ್ಳ ಕಾಳಗಿ ಎಲ್ಲ ಹೆಣ್ಮಕ್ಳಿಗೂ ಮರ್ಯಾದೆ ಹೊತ್ತದ, ಬಟ್ ನಾವು ಅಂಥ ಹೆಣ್ಮಕ್ಳುಗಳಲ್ರಿ ಫ್ರೆಂಡ್ಸ್. ನಾವು ನಮ್ಮ ಮನೆ ಮಠ ಸಂಸಾರ ನಮ್ಮ ಗಂಡ ನಮ್ಮ ಅಕ್ಕ ಅನ್ ಅಂದ್ಕೊಂಡು ಹೋಗೋಂಥ ಹೆಣ್ಮಕ್ಳುಗಳು ಇದ್ದೀವಿ ನೋಡ್ರಿ ಫ್ರೆಂಡ್ಸ್. ಅಥವಾ ಆಕಿನ ಜೊತೆ ಮಾತಾಡಿ ನನಗೆ ಭಾಳ ಅಂದ್ರೆ ಭಾಳ ಖುಷಿ ಆಯಿತು. ಮೀನಾ ಚಂದಿರು, ಖುಷಿ ಖುಷಿಯಾಗಿರು, ಜೀವನದಾಗ ಎಂಥ ಕಷ್ಟ ಬರ್ಲಿ ದುಃಖ ಬರ್ಲಿ ನಕ್ಕೋತೀರಾಮ್ ಯಾವಾಗ ಭೀ ಅಂತ ಕೇಸ ಹೇಳಕ್ಕೆ ಇಷ್ಟಪಡ್ತೀನಿ. ಈಗ ನಾ ಜಲ್ದಿ ಜಲ್ದಿ ಅಡುಗೆ ಮಾಡ್ಕೋತೀನಿ ರೀ.
ನೋಡಿ ಫ್ರೆಂಡ್ಸ್, ಮಮ್ಮಿ ಹಿಟ್ಟದಾಗ ಬಿಸಿ ಬಿಸಿ ನೀರು ಹಾಕ್ಲತ್ತಾಳ.
ಹ್ಞೂ ನಾನು ನೆನಪೇ ಹರಿನ ಚಿಕ್ಕಿ ಎಣ್ಣೆ ತಗೊಂಡಿನ ಅದ್ರಾಗೆ ನೀರು ಹಾಕ್ಬಿಟ್ಟು ನಾ ಈಗೆಲ್ಲ ಬಿಡ.
तो फिर अब इसमें क्यों डाल रहे हो?
ಅವೇ ಪಾಗಲ್, ಇದು ಬಿಸಿನೀರವ,
तो वो तेल
ಅದು ಏನಾಗಲ್ತ ಎಣ್ಣೆದು ಅದಲ್ಲ ತಕ್ಕೊಂಡಿನಿ, ಎಲ್ಲ ಎಣ್ಣೆ ತಕ್ಕೊಂಡಿನಿ
वहां देखो लग रहा है पूरा पानी पानी।
ನೋಡು. ಏನೂ ಆಗಲ್ಲ ಅಣ್ಣ, ನಾವು ಉತ್ತರ ಕರ್ನಾಟಕ ಮಂದಿ ಇದ್ದೀವಿ, ನಮಗೆ ಕಲ್ಲು ಕೊಟ್ರು ತಿನ್ನಂತ ಕೆಟಗರಿ ಇದೆ, ಬಟ್ ಕಲ್ಲೇನು ತಿನ್ನಲ್ಲ ಬಿಡ್ರಿ ನಾವು. ಬಟ್ ನಡೀತದ್ರಿ, ಎಲ್ಲದಕ್ಕೆ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ಬೇಕು. ಇಟ್ಟು ಬಿ ನಾಜೂಕ್ ಮಾಡ್ದೆ ಅಂದ್ರೆ ಜೀವನ ನಡೆಯಂಗಿಲ್ಲ ರೀ.
ಮಮ್ಮಿ की ಹಿಟ್ಟು ನಾದ ತನಕ ಕಡಬ ಚಾಲೂ ಆಗಲ್ಲ.
ಹ್ಞೂ ಈಗ ಸ್ವಲ್ಪ ಉಪ್ಪು ಹಾಕೊಂಡು ಮಸ್ತನ ತಕೋ ತಕೋತ ಕುದಿಲಿಕತ್ತಿ ನೀರಾಗ ಏನು ಮಾಡೀನಿ, ಇದಕ್ಕೆ ಚಂದನತ್ತಿಗೆ ನಾನು ನಾದ್ಕೊಲತ್ತೀನಿ. ಸ್ವಲ್ಪ ನೀರು ಹಾಕಿ ಇಟ್ಬಿಟ್ಟು ಸ್ವಲ್ಪ ಹೊತ್ತು ಈಗ ನಾದ್ಲತ್ತೀನಿ. ಇಲ್ಲಿ ನೋಡಿ ಈಗ ರೈಸ್ನು ಮಸ್ತ್ ರೆಡಿ ಆಗ್ಯದ ಅನ್ಕತನ.
हम्म
ನಾ ಏನು ಮಾಡಿದ್ರೆ ಇಷ್ಟು ಬಟ್ಟೆ ಮಡಚಿಟ್ಬಿಟ್ಟೆ ರೈಸ್ ಆಗತನ. ಮತ್ತೆ ಈಗ ವಾಪಸ್ ಈಗ ಮಾಡ್ಲತ್ತೀನಿ, ಮತ್ತೆ ವಾಪಸ್ ಭಾಂಡ ಹಾಕ್ಯಾವ ಅವನು ತೊಳ್ಕೊಬೇಕು.
हाँ हाँ। ನೋಡಿ ಫ್ರೆಂಡ್ಸ್, ಈ ಮಮ್ಮಿ ಕಡಬ್ ಮಾಡ್ಲಕ್ಕೆಲ್ಲ ಚಂದ ರೌಂಡ್ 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 ಮಾಡ್ಕೊಡತ್ತವ, ಸಣ್ಣ ಸಣ್ಣ ಬಾಲ್ ಟೈಪ್ ಬಾಲ್ ಟೈಪ್.
ಹ್ಞೂ ಸಣ್ಣ ಸಣ್ಣ ಬಾಲ್ ಮಾಡ್ಲತ್ತೀನಿ. ನಮಗೆ ಚರ್ಗ ಹೊಡ್ಲಿಕತ್ತೀವಿ, ಬರ್ರಿ ಚರ್ಗ ಹೊಡ್ಯಾಂಬ್ರಿ ಫ್ರೆಂಡ್ಸ್. ಉತ್ತರ ಕರ್ನಾಟಕ ಮಂದಿ ದಿಲ್ಲಿದಾಗ ಚರ್ಗ ಹೊಡ್ಲಿಕತ್ತೀವ್ರಿ, ಬರ್ರಿ. ಕಿಚನ್ ರೂಮ್ನಾಗೆ ಚರ್ಗ ನಡ್ದದ ನೋಡ್ರಿ. ಇವ್ರಿಬ್ರದ್ದು ಕೆಲಸ ಆಯ್ತು, ಇವ್ರಿಬ್ರು ಫೋನ್ ನೋಡ್ಕೋತ ಕುಂತಿರು. ನಾನು ಈಗ ಕಡಬ್ರು ಮಾಡ್ಕೊಂಡೆ, ಪುಂಡಿ ಪಲ್ಯ ರೈಸ್ ಎಲ್ಲ ಮಾಡ್ಕೊಂಡು ಇಷ್ಟು ಬಟ್ಟೆಗಳು ವಾಪಸ್ ನೆನೆ ಇಟ್ಟು ಮಾಡಿ ಸ್ನಾನ ಮುಗಿಸ್ಕೊಂಡು ನೋಡ್ರಿ. ಇಷ್ಟು ಧಗಧಗ ಅಲ್ಲಕತ್ತೈತ್ರಿ ಫ್ರೆಂಡ್ಸ, ಎಕ್ದಮ್ ಭಯಂಕರ ಧಗಾಸ್ಲತ್ತೈತಿ ನೋಡ್ರಿ ನನಗೆ. ಸೊ ಬೆಳಗ್ಗೆ ಸ್ನಾನ ಮಾಡಿ ಬಟ್ಟೆನೂ ನಾ ಅಲ್ಲೇ ಬಾತ್ರೂಮ್ನಾಗೆ ಹಿಂಡ್ಕೆಸಿಂದ ಒಣಗಿಸಿ ಬಿಟ್ಟಿದ್ರೆ, ಯಾಕಂದ್ರೆ ಬಿಸಿಲು ಇದು ಭಾಳ ಐತಿಲ್ಲ, ಮತ್ತು ಚಿಕ್ಕು ಇತ್ತ ಜಗ್ಗಿ ಬಿಸಿಲು ಇತ್ತಲ್ಲ. ನನಗರ ಇದು ಇಷ್ಟು ಕಂಫರ್ಟ್ ಅನ್ನಿಸ್ತದೆ, ಇಷ್ಟು ಮೆತ್ತಗದ ರೀ ಇದು ಶಾರ್ಟ್ಸ್ ಅಂತೂ ಜಗ್ಗಿ ಅಂದ್ರೆ ಜಗ್ಗಿ ಕಂಫರ್ಟ್ ಅನ್ನಿಸ್ತದೆ ನೋಡ್ರಿ. ಸಂತೋಷಿನ ಬಂದಿಲ್ಲ, ಏನೋ ಯಾವಾಗ ಬರ್ತಾರೋ ಏನೋ, ಹಶು ಆಲತ್ತದ ಈಗ ನಮ್ಮ ಮೂರು ಜನಕ್ಕೆ. ನೋಡ್ರಿ ಇವ್ರು ಬಂದಾರ ನೋಡ್ರಿ. ಈಗ ಟೈಮ್ ನೋಡಿದಿ ಸಂತೋಷ?
ಗ್ಯಾರ ले भाई.
ಹ್ಞೂ ಮುಂಜಾನೆ ಏಳಕ್ಕೆ ಹೋಗಿ ರಾತ್ರಿ ಮನೆ ಹನ್ನೊಂದಕ್ಕೆ ಬರೋದೇನು, ಮಂದಿ ಎಲ್ಲ ಉಂಡಿ ತಿರಾಶಿ ನಿದ್ದೆ ಹೊಡ್ಲಿತ್ತಾರ.
ಎಂಟೂವರೆ ಹೋಗಿ.
ಹೌದೇನು?
ಹಿಂಗದ ನೋಡ್ರಿ friends life, best life, enjoy life. ಡೆಲ್ಲಿದಾಗ ಇದೇನು ಮಾಡ್ತೀರಿ ನೀವು? ಇದೇ ಮಾಡ್ತೀವಿ ರೀ ನಾವು. ನೋಡ್ರಿ, ಈಗ ನಾವು ಊಟ ಮಾಡತ್ತೀವಿ ಮಸ್ತ್ ಅನ್ನತ್ತೀಗ ಊಟ ರೆಡಿ ಆಗ್ಯದ ಈಗ ಬಿಸಿ ಬಿಸಿ ಊಟ. ಊಟದಾಗ ಏನದ ಅಂದ್ರೆ ನಮ್ಮ ಉತ್ತರ ಕರ್ನಾಟಕ ಸ್ಪೆಷಲ್ ಅಂದ್ರೆ ನೋಡ್ರಿ ಕಡಬ. ಕಡಬ ಅಂದ್ರೆ ನನಗೆ ಭಾಳ ಅಂದ್ರೆ ಭಾಳ ಇಷ್ಟ ರೀ. ಇದೊಂದು ಇದು ಇಷ್ಟ ಅದ ರೀ, ಮತ್ತು ಇದ್ರಷ್ಟು ಇನ್ನೊಂದು ಇಷ್ಟ ಅದ ರೀ ಬೊಗಣ್ಯಾಗ, ಅದು ಗರಂ ಆಲತ್ತದ. ಪ್ಲಸ್ ಅಂದ್ರೆ ನೋಡ್ರಿ ಪುಂಡಿ ಪಲ್ಯ ಯಾರ್ಯಾರ ಫೇವ್ರೇಟ್ ಅದ ಹೇಳಿ ನೋಡಮ್ಮ. ನನಗರೆ ಪುಂಡಿ ಪಲ್ಯ ಅಂದ್ರೆ ಭಾಳ ಅಂದ್ರೆ ಭಾಳ ಇಷ್ಟ, ನನಗೆ ಫುಲ್ ಜೀವ ಅಂದ್ರೆ ಜೀವ ನೋಡ್ರಿ. ಮತ್ತಂದ್ರೆ ನೋಡ್ರಿ ರೈಸ್ ಮಾಡೀನಿ ರೀ, ಮತ್ತಂದ್ರೆ ಶೇಂಗಾ ಹಿಂಡಿ ಅದ, ಮತ್ತಂದ್ರೆ ರೊಟ್ಟಿ ಅದ. ಸೊ ಬರ್ರಿ ಈಗ ಊಟ ಮಾಡಮ್. ಈಗ ಸೂಪರಾಗಿ ಸಖತ್ತಾಗಿ ಊಟ ಆಗ್ಯದ ನೋಡ್ರಿ. ಬರ್ರಿ ಈಗ ಊಟ ಮಾಡಮ್ ಎಲ್ಲರೂ.
ನೋಡಿ ಊಟ ನಡೆದ ಈಗ ಇಷ್ಟತೆ ಕಡಬ ಪುಂಡಿ ಪಲ್ಯ ನಡೆದ ನಮ್ದು.
ಹ್ಞೂ ಹೆಂಗಾಗ ಚಿಕನ್? ಹ್ಞೂ ನಮ್ಮ ಚಿಕನ್ ಪ್ಲೇಟ್ ಖಾಲಿನೇ ಐತ್, ನಾವು ಎಲ್ಲರೂ ಮಾತಾಡತನ ಎಲ್ಲ ಮಾಡತನ. ಸೊ ಬರ್ರಿ ಮಸ್ತನತ್ತ ಕಡಬ ಪುಂಡಿ ಪಲ್ಯ. ಈ ಬಾಯಿಗೆ ಮಾತಾಡಲಾಗ್ಯಾವ್ರಿ ಈಗ ನನಗೆ ಒಟ್ಟಾರೆ. ನೋಡ್ರಿ ಬ್ಲಾಗಿಗೆ ಈಗ ಎಂಡ್ ಮಾಡತ್ತೀನಿ. I hope ನಿಮ್ಮೆಲ್ಲರಿಗೂ ವಿಡಿಯೋ ಇಷ್ಟ ಆಯ್ತು. ಎಲ್ಲರೂ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ. ನಿಮ್ಮೆಲ್ಲರ ಪ್ರೀತಿ ಅಭಿಮಾನ ವಿಶ್ವಾಸ Ambika Santosh kutumba ಕೊಡ್ರಿ ಅಂತ ಹೇಳ್ಕೋತ ಈ ಬ್ಲಾಗ್ ಎಂಡ್ ಮಾಡತ್ತೀನಿ. ಹೆಣ್ಮಕ್ಳಿಗೆ ಮರ್ಯಾದೆ ಕೊಡ್ರಿ, ತಂದೆ ತಾಯಿ ಮರ್ಯಾದೆ ಕೊಡ್ರಿ, ನಮ್ಮವರು ತಮ್ಮರು ಅನ್ಕೊಂಡು ಬದಬಾಮಿ ನಾಲ್ಕು ದಿನ ಜೀವನ ಅದ. ತೋ ನಾವು ನಿಮ್ಮವರು ನೀವು ನಮ್ಮವರು ಅಂತ ಹೇಳ್ಕೊತ ಈ ಬ್ಲಾಗಿಗೆ ಎಂಡ್ ಮಾಡಮ್. ನಮ್ದು ಇಬ್ರು ಸಾಬ ಶಿಸ್ತನ ಅಥವಾ ಊಟ ಮಾಡಿ ಮಕ್ಕೊಂಬಿಟ್ರು, ನಾ ಕೆಲಸ ಮಾಡತ್ತನ. ಸೊ ಈಗ ಅವ್ರ ಪಪ್ಪಾರ ಇಬ್ರು ಮಾತಾಡ್ಕೋತ ಕೂತಿದ್ವಿ. ಸೊ ಈ ಬ್ಲಾಗಿಗೆ ಎಂಡ್ ಮಾಡತ್ತೀನಿ. ಎಲ್ಲರಿಗೂ ಶುಭರಾತ್ರಿ, ಎಲ್ಲರಿಗೂ ಬಾಯ್ ಬಾಯ್, ಎಲ್ಲರಿಗೂ ಗುಡ್ ನೈಟ್, ಎಲ್ಲರಿಗೂ ದೇವರು ಒಳ್ಳೇದು ಮಾಡಲಿ.